Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಗಂಟೆಯ ನಂತರ ಶರಾವತಿಯವರು ಎಷ್ಟೋ ಚೇತರಿಸಿಕೊಂಡಿದ್ದರು. ಡಾಕ್ಟರ್ ಹೇಗಾದರೂ ಆಗಲಿ ಎಂದು ಇ ಸಿ ಜಿ ಟೆಸ್ಟ್ ಮಾಡಿದ್ದರು. ತೊಂದರೆ ಏನೂ ಇರಲಿಲ್ಲ. ಗ್ಯಾಸ್ಟ್ರಿಕ್ ಮಾತ್ರೆಗಳನ್ನು ಕೊಟ್ಟು ಮನೆಗೆ ಹೋಗುವಂತೆ ಹೇಳಿದ್ದರು. ಇಬ್ಬರೂ ಮಾತ್ರೆಗಳನ್ನು ತೆಗೆದುಕೊಂಡು ಹೊರಟಿದ್ದರು. ಅವರ ದಾರಿ ಕಾಯುತ್ತಾ ಹೊರಗೆ ಕಾರಿನ ಬಳಿ ನಿಂತಿದ್ದ ಡ್ರೈವರ್ ಫೋನ್ ರಿಂಗಾಯಿತು. ಭಾರ್ಗವ್ ಕರೆ ಮಾಡಿದ್ದ. ಎಲ್ಲಿದ್ದೀಯಾ? ಅಮ್ಮ ಪೂರ್ಣ ಎಲ್ಲಿಗೆ ಹೋಗಿದ್ದಾರೆ ಎಂದು ಕೇಳಿದ ತಿಳಿದುಕೊಳ್ಳಲು. ಸರ್, ಎಸ್ ಎನ್ ಆಸ್ಪತ್ರೆಗೆ ಬಂದಿದ್ದೀವಿ ಸರ್. ಮೇಡಮ್ ಯಾಕೋ ಎದೆನೋವು ಅಂತಿದ್ರು, ಅವರನ್ನು ಕರ್ಕೊಂಡು ಬಂದಿದ್ದೀನಿ ಸರ್ ಎಂದನವ. ವಾಟ್, ಅಮ್ಮನಿಗೆ ಎದೆನೋವಾ ಎಂದ ಭಾರ್ಗವ್ ಭಯಬಿದ್ದ. ಹೌದು ಸರ್, ಡಾಕ್ಟರ್ ಏನೂ ತೊಂದರೆ ಇಲ್ಲ ಅಂತ ಹೇಳಿದ್ರು. ಇನ್ನೇನು ಬರ್ತೀವಿ ಸರ್ ಮನೆಗೆ, ಮೇಡಮ್ ಮಾತ್ರೆ ತಗೊಂಡು ಬರೋದಕ್ಕೆ ಹೋಗಿದ್ದಾರೆ ಎಂದವ ಶರಾವತಿಯವರ ಆರೋಗ್ಯದ ಬಗ್ಗೆ ವಿಚಾರಿಸಿದ್ದ ಪೂರ್ಣಳ ಬಳಿ. ಎಲ್ಲಿದ್ದೀರಾ ಈಗ ನೀವು? ಏನಂದ್ರಂತೆ ಡಾಕ್ಟರ್? ಆತಂಕದಲ್ಲೇ ಕೇಳಿದ ಅವ. ಗ್ಯಾಸ್ಟ್ರಿಕ್ ಆಗಿತ್ತು ಅಂತ ಹೇಳಿದ್ರಂತೆ ಸರ್, ಇನ್ನೇನು ಮನೆಗೆ ಬರ್ತೀವಿ ಎಂದನವ. ಸರಿ ಬನ್ನಿ ಬೇಗ ಎಂದವ ಕಾಲ್ ಕಟ್ ಮಾಡಿ ಆಯುಷ್ಗೆ ಕರೆ ಮಾಡಿದ ಅವನಿಗೇನಾದರೂ ಇದರ ಬಗ್ಗೆ ಗೊತ್ತಿದೆಯೇನೋ ಎಂದು. ಅವ ತಿಳಿದಿಲ್ಲ ಎಂದಾಗ ತಾನೇ ಎಲ್ಲ ಹೇಳಿದ. ಆಯುಷ್ ಕೂಡ ಗಾಬರಿಯಾಗಿ ಮನೆಗೆ ಹೊರಟು ನಿಂತ. ಕೋಣೆಯ ತುಂಬ ಫೈಲ್ ಹರಡಿದ್ದವ ತನಗೆ ಬೇಕಿದ್ದ ಫೈಲನ್ನು ಮನೆಯಲ್ಲೇ ಬಿಟ್ಟು ಹೋಗಿದ್ದ ಭಾರ್ಗವ್. ಕಂಟಿ ಬ್ಯಾಂಕಿಗೆ ಹೋಗಿದ್ದರಿಂದ ಮನೆಗೆ ಹೋಗಿ ತಿಂಡಿ ತಿಂದು ಫೈಲ್ ತೆಗೆದುಕೊಂಡು ಹೋದರಾಯಿತೆಂದು ಬಂದಿದ್ದವನಿಗೆ ಮನೆಯಲ್ಲಿ ಪೂರ್ಣ ಕಂಡಿರಲಿಲ್ಲ. ಪದ್ಮಜ್ಜಿಗೆ ಕೇಳಿದಾಗ ಅವರು ಗೊತ್ತಿಲ್ಲ ಎಂದೇ ಹೇಳಿದ್ದರು. ಜೊತೆಗೆ ಶರಾವತಿಯವರು ಆಫೀಸ್ಗೆ ಹೋಗಿಲ್ಲ ಎಂಬುದನ್ನು ಹೇಳಿದ್ದರು. ಆಗ ವಾಚ್ಮೆನ್ಗೆ ವಿಚಾರಿಸಿದ್ದನವ. ಅವ ಇಬ್ಬರೂ ಕಾರ್ನಲ್ಲಿ ಹೋದರೆಂದು ಹೇಳಿದ್ದ. ತಕ್ಷಣ ಡ್ರೈವರ್ಗೆ ಕರೆ ಮಾಡಿದ್ದ ಭಾರ್ಗವ್ ವಿಷಯ ತಿಳಿದುಕೊಂಡ. ನಡೆದಿದ್ದನ್ನು ಕೇಳಿ ಅವನಿಗೆ ಗಾಬರಿ ಆಗಿತ್ತು. ಶರಾವತಿಯವರಿಗೆ ಏನಾದರೂ ಆದರೆ ಸಹಿಸದವ ಅವ. ಇಷ್ಟೆಲ್ಲ ಆದರೂ ಪೂರ್ಣ ನನಗಾಗಲಿ ಆಯುಷ್ಗಾಗಲಿ ಒಂದು ಕಾಲ್ ಮಾಡಿಲ್ವಲ್ಲ, ಯಾಕೋ ಜಾಸ್ತಿನೇ ಆಯಿತು ಇವಳದ್ದು, ಬರಲಿ ವಿಚಾರಿಸ್ಕೋತೀನಿ ಎಂದವ ಅವಳ ಮೇಲೆ ಇನ್ನೂ ಕೋಪಗೊಂಡ. ಮೊದಲೇ ಹಿಂದಿನ ದಿನ ಅವಳಾಡಿದ ಮಾತಿಗೆ ಅವನ ಕೋಪವಿನ್ನೂ ಆರಿರಲಿಲ್ಲ. ಈಗ ಅವಳು ಶರಾವತಿಯವರಿಗೆ ಹುಷಾರಿಲ್ಲದಿದ್ದನ್ನು ಹೇಳದೆ ತಮ್ಮಿಬ್ಬರಿಗೂ ಗೊತ್ತಿಲ್ಲದೆ ಅವರನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದು ಇನ್ನೂ ತಪ್ಪೆಂದು ತಿಳಿದವ ಅವಳ ಮೇಲೆ ಇನ್ನೂ ಹೆಚ್ಚು ಕೋಪ ಮಾಡಿಕೊಂಡನೇ ಹೊರತು ತಾಳ್ಮೆಯಿಂದ ಯೋಚಿಸಲಿಲ್ಲ.
ಇಪ್ಪತ್ತು ನಿಮಿಷ ಕಳೆಯಿತು. ಸಮಾಧಾನವಿಲ್ಲದೆ ಆತಂಕದಲ್ಲೇ ಶರಾವತಿಯವರನ್ನು ಕಾಣಲು ಅತ್ತಿತ್ತ ಓಡಾಡುತ್ತಿದ್ದ ಭಾರ್ಗವನಿಗೆ ಕಾರಿನ ಸದ್ದು ಕೇಳಿದಾಗ ತಕ್ಷಣ ಬಾಗಿಲಿಗೆ ಓಡಿ ಬಂದ. ಕಾರಿನ ಬಳಿ ಬಂದವನೇ ಕೆಳಗಿಳಿದ ಶರಾವತಿಯವರನ್ನು ಕಂಡು, ಅಮ್ಮ ನಿಮಗೇನೂ ಆಗಿಲ್ಲ ತಾನೆ? ಎದೆನೋವು ಅಂತ ಹೇಳಿದ್ರಂತೆ, ಬನ್ನಿ ನಾವು ದೊಡ್ಡ ಆಸ್ಪತ್ರೆಗೆ ಹೋಗೋಣ ಎಂದ ಅವರ ಕೈ ಹಿಡಿದು. ಅದೇ ಕ್ಷಣ ಆಯುಷ್ ಕಾರ್ ಕೂಡ ಬಂದು ನಿಂತಿತು. ಅವ ಕಾರಿನಿಂದ ಇಳಿದು ಓಡಿ ಬಂದ ಶರಾವತಿಯವರ ಬಳಿ. ಪೂರ್ಣ ಶರಾವತಿಯವರ ಪಕ್ಕದಲ್ಲಿ ಬಂದಳು. ಅಮ್ಮ ಏನಾಯಿತು ನಿಮಗೆ? ಆಸ್ಪತ್ರೆಗೆ ಹೋಗಿದ್ರಂತೆ? ಕೇಳಿದ ಆಯುಷ್ ಗಾಬರಿಯಿಂದ. ಏನೂ ಆಗಿಲ್ಲ ನನಗೆ, ನಾನು ಆರಾಮಾಗಿದ್ದೀನಿ. ನಿಮಗೆ ಹೇಗೆ ಗೊತ್ತಾಯಿತು ನಾವು ಆಸ್ಪತ್ರೆಗೆ ಹೋಗಿದ್ದು ಎಂದು ಕೇಳಿದರು ಶರಾವತಿ. ನನಗೆ ಅಣ್ಣನೇ ಹೇಳಿದ್ದು ಅಮ್ಮ ಎಂದ ಆಯುಷ್. ಅವರು ಭಾರ್ಗವನ ಮುಖ ನೋಡಿದರು. ನಾನು ಮನೆಗೆ ಬಂದಾಗ ನೀವು ಕಾಣಲಿಲ್ವಲ್ಲ ಅಮ್ಮ, ಅದಕ್ಕೆ ಡ್ರೈವರ್ಗೆ ಕಾಲ್ ಮಾಡಿ ಕೇಳಿದೆ, ಅವನು ಎಲ್ಲ ಹೇಳ್ದ. ನಿಮಗೆ ಏನೂ ಆಗಿಲ್ಲ ತಾನೆ? ಗಾಬರಿಯಲ್ಲೇ ಕೇಳಿದ ಅವ. ಅವನ ಮಾತಿಗೆ ಏನೂ ತೊಂದರೆ ಇಲ್ಲ ಅದು ಎಂದು ಮಾತನಾಡುತ್ತಿದ್ದ ಪೂರ್ಣಳ ಮಾತು ಕೇಳಿಸಿಕೊಳ್ಳದೆ ಶಟಪ್ ಎಂದು ಚೀರಿಬಿಟ್ಟ ಭಾರ್ಗವ್. ಗಾರ್ಡನ್ನಿನಲ್ಲಿ ಕೆಲಸ ಮಾಡುತ್ತಿದ್ದವರು, ಡ್ರೈವರ್ ಎಲ್ಲರೂ ಅವನನ್ನೇ ನೋಡಿದರು. ಭಾರ್ಗವ್, ಏನು ಮಾಡ್ತಿದೀಯ ನೀನು ಎಂದರು ಶರಾವತಿ ಎಲ್ಲರತ್ತ ನೋಡುತ್ತಾ. ಆಗ ಗಮನಿಸಿದ ಭಾರ್ಗವ್ ಅವಳ ಕೈ ಹಿಡಿದು ಮನೆಯ ಒಳಗೆ ಎಳೆದೊಯ್ದ. ಭಾರ್ಗವ್, ಏನಾಯಿತು ಎಂದು ಕೇಳಿದಳು ಪೂರ್ಣ ಅವನ ನಡೆ ಅರಿಯದೆ. ಶರಾವತಿಯವರನ್ನು ಆಯುಷ್ ಒಳಗೆ ಕರೆದುಕೊಂಡು ಬಂದ. ಅಮ್ಮನಿಗೆ ಹೀಗಾಗಿದೆ, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಿದ್ದೀವಿ ಅಂತ ಹೇಳೋಕ್ಕಾಗ್ಲಿಲ್ವ ನಿನಗೆ? ಯಾಕೆ ಯಾರಿಗೋ ಕಾಲ್ ಮಾಡಿಲ್ಲ ನೀನು? ಓ, ನನ್ನ ಜೊತೆ ಮಾತಾಡೋದಿಲ್ಲ ಅಂತ ಕಾಲ್ ಮಾಡಿಲ್ವಾ? ಕೋಪ ಇರಬೇಕು ಪೂರ್ಣ, ಆದರೆ ಇಷ್ಟೊಂದಲ್ಲ ಎಂದ ಅವಳನ್ನೇ ಕೋಪದಿಂದ ನೋಡುತ್ತಾ. ನಾನು ನಿಮಗೆ ಹೇಳೋದಕ್ಕೆ ಎಂದು ಮಾತನಾಡುತ್ತಿದ್ದವಳಿಗೆ ಮಾತನಾಡಲೂ ಬಿಡದೆ, ಈಗ ಏನು ಹೇಳಬೇಡ ನೀನು ಚೀರಿದ ಜೋರು ಧ್ವನಿ ಮಾಡಿ. ಭಾರ್ಗವ್, ಅವಳಿಗ್ಯಾಕೋ ಬೈತಿದ್ಯಾ ಕೇಳಿದರು ಶರಾವತಿ ಮುಂದೆ ಬಂದಾಗ. ಅಮ್ಮ ಬನ್ನಿ ಇಲ್ಲಿ ಕುತ್ಕೊಳ್ಳಿ ನೀವು ಎಂದವ ಅವರ ಕೈ ಹಿಡಿದು ಅವರನ್ನು ಸೋಫಾದಲ್ಲಿ ಕೂರಿಸಿ, ಅಮ್ಮ ಡಾಕ್ಟರ್ ಏನಂದರು ಎಂದು ಕೇಳಿದ. ಅವನ ಗಾಬರಿ ಇನ್ನೂ ಕಡಿಮೆ ಆಗಿರಲಿಲ್ಲ. ಶರಾವತಿಯವರ ಮುಂದೆ ಅವನಿಗೆ ಯಾರೂ ಯಾವುದೂ ಲೆಕ್ಕಕ್ಕಿಲ್ಲ. ಗ್ಯಾಸ್ಟ್ರಿಕ್ ಆಗಿತ್ತು ಭಾರ್ಗವ್ ಅಷ್ಟೇ, ಅದನ್ನೇ ಡಾಕ್ಟರ್ ಹೇಳಿದ್ದು. ಪೂರ್ಣಂಗೂ ಆಸ್ಪತ್ರೆಗೆ ಹೋಗೋದು ಬೇಡ ಅಂತಾನೆ ಹೇಳಿದ್ದೆ ನಾನು, ಆದರೆ ಅವಳೇ ಹಠ ಮಾಡಿ ಕರ್ಕೊಂಡು ಹೋಗಿದ್ದು ಎಂದರು. ಆಯು, ಅಮ್ಮ ಹೋಗಿದ್ದ ಆಸ್ಪತ್ರೆಗೆ ಕಾಲ್ ಮಾಡಿ ಡಾಕ್ಟರ್ ಹತ್ರ ಒಂದ್ಸರಿ ವಿಚಾರಿಸು ಎಂದವನಿಗೆ ಸಮಾಧಾನವಿಲ್ಲ. ಪೂರ್ಣ, ಒಂದು ಮಾತು ಹೇಳಿ ಹೋಗಬೇಕು ತಾನೇ ನನಗಾದರೂ ಎಂದಿತು ಪದ್ಮಜ್ಜಿ. ಅವಳಿಗಿದೆಲ್ಲ ಗೊತ್ತಾಗೋದಿಲ್ಲ ಅಜ್ಜಿ, ಅದೇ ಜಗಳಕ್ಕೆ ನಿಂತ್ಕೊ ಅನ್ನಿ, ಧ್ವನಿ ಏರಿಸಿ ಏನಾದರೂ ಮಾತಾಡೋಕೆ ಮುಂದಿರ್ತಾಳೆ ರೇಗಿದ ಅವಳನ್ನೇ ನೋಡುತ್ತಾ.
ಭಾರ್ಗವ್, ಏನೇನೋ ಮಾತಾಡಬೇಡಿ, ನನ್ನ ಮಾತಾದರೂ ಕೇಳಿ ಎಂದಳು ಪೂರ್ಣ ಅವನ ಆತುರಕ್ಕೆ ಅವನಾಡುವ ಮಾತುಗಳಿಗೆ ಕೋಪಗೊಂಡು. ನೋಡಿ ಅಜ್ಜಿ ಅವಳ ಧ್ವನಿನ, ಇವಳಿಗೇನಾದರೂ ಅಂದರೆ ಎಷ್ಟು ಕೋಪ ಬರುತ್ತೆ, ಅದೇ ಇವಳು ಏನಾದರೂ ಅಂದರೆ ನಾವು ಕೋಪ ತೋರಿಸ್ಬಾರ್ದಾ ಎಂದವ ಹಿಂದಿನ ರಾತ್ರಿ ಅವಳಾಡಿದ ಮಾತುಗಳನ್ನು ಜ್ಞಾಪಿಸಿಕೊಂಡ. ಭಾರ್ಗವ್, ಈಗ ಹೆಚ್ಚು ಮಾತಾಡ್ತಿರೋದು ಅವಳಲ್ಲ ನೀನು, ಸ್ವಲ್ಪ ನಮ್ಮ ಮಾತಾದರೂ ಕೇಳು ಎಂದರು ಶರಾವತಿ. ಮೇಲೆದ್ದ ಆಯುಷ್ ಭಾರ್ಗವ್ನ ಕೈ ಹಿಡಿದು, ಅಣ್ಣ ಅಮ್ಮ ಏನೋ ಹೇಳ್ತಿದ್ದಾರೆ ಕೇಳು ಎಂದ. ಭಾರ್ಗವ್ ಸುಮ್ಮನೆ ನಿಂತ. ಅವಳು ನಿಮ್ಮಿಬ್ಬರಿಗೂ ಕಾಲ್ ಮಾಡ್ತೀನಿ ಅಂದ್ಲು, ನಾನೇ ಬೇಡ ಅಂತ ತಡೆದಿದ್ದು ಎಂದರು ಶರಾವತಿ. ನೀವು ಹೇಳಿದ್ರಿ ಅಂತ ಇವಳು ಸುಮ್ಮನಾಗಿದ್ದಾಳೆ, ಸಣ್ಣದರಲ್ಲೇ ಮುಗೀತು ಓಕೆ, ಅದೇ ಏನಾದರೂ ಹೆಚ್ಚು ಕಡಿಮೆ ಆಗಿದ್ದರೆ? ಪೂರ್ಣಳನ್ನು ಕೋಪದಿಂದ ನೋಡುತ್ತಾ ಎಂದವ ಹಲ್ಲು ಬಿಗಿದ. ನನಗೂ ಎಲ್ಲನೂ ಅರ್ಥ ಆಗುತ್ತೆ ಭಾರ್ಗವ್, ಅತ್ತೆ ಬೇಡ ಅಂತ ಹೇಳಿದ ಮೇಲೂ ನಾನು ನಿಮಗೆ ಕಾಲ್ ಮಾಡಿದ್ದೆ, ಆದರೆ ನೀವೇ ಕಾಲ್ ರಿಸೀವ್ ಮಾಡಿಲ್ಲ ಎಂದಳು ಧೈರ್ಯದಿಂದ. ಅವ ತಿಳಿಯದೇ ರೇಗುವುದು ಅವಳಿಗೆ ಹಿಡಿಸಲಿಲ್ಲ. ನೀನು ನನಗೆ ಕಾಲ್ ಮಾಡಿಲ್ಲ, ಸುಳ್ಳು ಹೇಳಬೇಡ ರೋಷದಿಂದ ಎಂದ. ಅಣ್ಣ, ಅವ್ರ ತಪ್ಪೇನಿಲ್ಲ, ಯಾಕೆ ಸುಮ್ಮನೆ ಅವ್ರ ಮೇಲೆ ರೇಗ್ತಿದೀಯಾ ಎಂದ ಆಯುಷ್. ಹಾಂ, ಅವಳು ತಪ್ಪೇನಿಲ್ಲ, ನಾನು ಅವಳ ಮೇಲೆ ರೇಗ್ತಿದ್ದೀನಲ್ಲ ನಂದೇ ತಪ್ಪು, ಓಕೆನಾ ಅವನನ್ನು ನೋಡುತ್ತಾ ಎಂದ ಒರಟಾಗಿಯೇ. ಏನು ತಿಳಿದೇ ರೇಗ್ತಿರೋದು ನೀವೇ ಈಗ ಎಂದಳು ಪೂರ್ಣ ಅವನನ್ನು ಎದುರಿಸಿ. ವಾದಿಸ್ಬೇಡ ಪೂರ್ಣ ಎಂದವ ಅವಳಿಗೆ ಕೈಬೆರಳು ತೋರಿಸುತ್ತಾ, ನನ್ನ ಎದುರು ನಿಂತ್ಕೊಂಡು ವಾದಿಸ್ಬೇಡ, ನಾನು ಸಹಿಸೋದಿಲ್ಲ, ಯಾವಾಗಲೂ ನಿನ್ನ ಮಾತೆ ನಡಿಬೇಕು ಅಂತ ಅನ್ಕೋಬೇಡ ಎಂದ ಕೋಪದಿಂದ. ಭಾರ್ಗವ್, ಅತಿ ಆಯಿತು ಕಣೋ ನಿಂದು, ಯಾಕೆ ಅವಳ ಜೊತೆ ಹೀಗೆ ಜಗಳ ಮಾಡ್ತಿದ್ಯಾ ನೀನು ಎಂದರು ಶರಾವತಿ. ಇವಳಿಗೆ ಹೇಳಿ ಅಮ್ಮ, ನನ್ನ ಜೊತೆ ವಾದಕ್ಕೆ ನಿಲ್ಬೇಡ ಅಂತ, ನನಗಿಷ್ಟ ಆಗೋದಿಲ್ಲ ಅದೆಲ್ಲ ಎಂದವನ ಕೋಪ ಕಡಿಮೆ ಆಗಲೇ ಇಲ್ಲ. ಹಾಂ, ಯಾವಾಗಲೂ ನೀನು ಹೇಳೋ ಹಾಗೆ ನಡಿಬೇಕು, ನಿನ್ನ ಮಾತೆ ಕೇಳಬೇಕು ಎಲ್ಲರೂ ಅಲ್ವಾ ಎಂದರು ಶರಾವತಿ. ಹಾಂ ಹೌದು, ಇದು ನನ್ನ ಮನೆ, ನಾನು ಹೇಳ್ದಾಗೆ ಕೇಳಬೇಕು ಎಲ್ಲರೂ ಎಂದ ಇನ್ನೂ ಜೋರು ಧ್ವನಿ ಮಾಡಿ. ಪೂರ್ಣ ಅವನ ಮಾತುಗಳನ್ನೇ ಕೇಳುತ್ತಾ ನೋಡುತ್ತಿದ್ದಳು. ಅವನ ಅಹಂಕಾರ ಮೊದಲಿಂದಲೂ ಹೀಗೆಯೇ ಅಲ್ಲವೇ ಇದ್ದದ್ದು. ಅದೇನೋ ಸತ್ಯದ ಹುಡುಕಾಟದಲ್ಲಿ ಮೆತ್ತಗಿದ್ದವ ಈಗ ಎಲ್ಲ ಬಗೆಹರಿದ ನಂತರ ಮತ್ತೆ ತನ್ನ ವರಸೆ ತೋರಿಸುತ್ತಿದ್ದ. ಇದು ನಿನ್ನ ಮನೆ ಅಷ್ಟೇ ಅಲ್ಲ ಭಾರ್ಗವ್, ಎಲ್ಲರ ಮನೆಯೂ ಹೌದು, ಇಲ್ಲಿ ಎಲ್ಲರ ಮಾತಿಗೂ ಬೆಲೆ ಇದೆ ಅವನಷ್ಟೇ ಜೋರಾಗಿ ಎಂದರು ಶರಾವತಿ. ಹಾಂ, ನಿಮ್ಮ ಈ ಮುದ್ದಿನ ಸೊಸೆ ಮಾತಿಗೆ ಬೆಲೆ ಇರೋದು ಇಲ್ಲಿ ಅಂದಮೇಲೆ ನಾನ್ಯಾಕೆ ಎಂದವ ಅಲ್ಲೇ ಟೇಬಲ್ ಮೇಲಿದ್ದ ಫೈಲ್ ಹಿಡಿದು, ನಾನು ಫ್ಯಾಮಿಲಿ ಡಾಕ್ಟರ್ಗೆ ಕಾಲ್ ಮಾಡ್ತೀನಿ, ಅವರು ಬಂದು ನಿಮ್ಮನ್ನು ಇನ್ನೊಮ್ಮೆ ಚೆಕ್ ಮಾಡ್ತಾರೆ, ಆಯು ನೀನು ಡಾಕ್ಟರ್ ಬಂದು ಹೋಗೋವರೆಗೂ ಇದ್ದು ಹೋಗು ಎಂದವ ಹೊರನಡೆದು ಬಿಟ್ಟ. ಅವ ನಡೆದುಕೊಂಡ ರೀತಿ ತನ್ನ ಮೇಲೆ ಅವನಿಗೆ ನಂಬಿಕೆಯೇ ಇಲ್ಲವೇನೋ ಎನ್ನಿಸಿತು ಪೂರ್ಣಳಿಗೆ. ಏನೊಂದು ಭಾವ ತೋರದೆ ನಿಂತು ಬಿಟ್ಟಳು. ಪೂರ್ಣ ಕರೆದರು ಶರಾವತಿ ಅವಳು ಬೇಸರ ಮಾಡಿಕೊಂಡಿರುವಳೆಂದು.
ಇದ್ರ ಬಗ್ಗೆ ಮಾತಾಡೋದು ಬೇಡ ಅತ್ತೆ ಈಗ. ಬನ್ನಿ ನೀವು ರೆಸ್ಟ್ ಮಾಡಿ ಎಂದು ಅವರನ್ನು ಕೋಣೆಗೆ ಕರೆದೊಯ್ದಳು. ಆಯುಷ್ ಅವರ ಜೊತೆಯೇ ಇದ್ದ. ಭಾರ್ಗವ್ ಹೇಳಿದ್ದ ಡಾಕ್ಟರ್ ಕೂಡ ಬಂದು ಶರಾವತಿಯವರನ್ನು ಮತ್ತೊಮ್ಮೆ ಪರೀಕ್ಷೆ ಮಾಡಿ ಏನೂ ತೊಂದರೆ ಇಲ್ಲ ಎಂದು ಹೇಳಿ ಹೋದರು. ಅದನ್ನು ಆಯುಷ್ ಭಾರ್ಗವನಿಗೆ ಕರೆ ಮಾಡಿ ತಿಳಿಸಿದ. ಅಮ್ಮ, ನಾನು ಆಫೀಸಿಗೆ ಹೋಗ್ಬರ್ತೀನಿ ಎಂದ ಆಯುಷ್ ಡಾಕ್ಟರ್ ಹೊರಟು ಹೋದಾಗ. ಇನ್ನೂ ಸ್ವಲ್ಪ ಹೊತ್ತು ಅಷ್ಟೇ, ಊಟ ಮಾಡಿಕೊಂಡು ಹೋಗುವಂತೆ, ಅಮೃತಾಗೆ ಕಾರ್ ಕಳಿಸು ಎಂದರು. ಸರಿ ಅಮ್ಮ ಎಂದವ ಕೋಣೆಯಿಂದ ಹೊರಬಂದ. ಅತ್ತೆ, ನಿಮಗೇನಾದರೂ ಬೇಕಾದರೆ ನನ್ನನ್ನು ಕೂಗಿ ಎಂದ ಪೂರ್ಣ ಹೊರಹೊರಡುವಾಗ ಅವಳ ಕೈ ಹಿಡಿದು ತಡೆದರು ಶರಾವತಿ. ಅವರತ್ತ ತಿರುಗಿದವಳು, ಏನಾದರೂ ಬೇಕಿತ್ತಾ ಅತ್ತೆ ಎಂದು ಕೇಳಿದಳು. ತುಂಬ ಬೇಜಾರಾಯ್ತೇನೋ ಅವನ ಮಾತಿಗೆ? ಸಣ್ಣ ಧ್ವನಿಯಲ್ಲೇ ಕೇಳಿದರು. ಖಂಡಿತ ಬೇಜಾರಾಯಿತು ಅತ್ತೆ. ಆದರೆ ಇದೆಲ್ಲ ಅವರಿಗೆ ಅರ್ಥ ಆಗೋದಿಲ್ವಲ್ಲ. ಈಗ ಇದೆಲ್ಲ ಆಗಿದ್ದು ನಿಮ್ಮ ಮೇಲಿನ ಕಾಳಜಿಗೆ ಅಂದ್ಕೊಳ್ಳೋಣ. ಇದನ್ನು ಬಿಡಿ. ಅವರಿಗೆ ಕುಡಿಬೇಡ ಅನ್ನೋದು ತಪ್ಪಾ ಅತ್ತೆ? ಅವರ ಆರೋಗ್ಯಕ್ಕೆ ಅಲ್ವಾ ನಾವು ಹೇಳೋದು. ನಿನ್ನೆ ನಾನೇನೋ ಅಂದೆ ಅಂತ ಅದನ್ನೇ ಇಟ್ಕೊಂಡು ಸುಮ್ಮನೆ ಚೀರಾಡ್ತಿದ್ದಾರೆ. ತಾಳ್ಮೆನೇ ಇಲ್ಲ ಅವರಿಗೆ ಎಂದವಳು ನೇರವಾಗಿ ಹೇಳಿದಳು ತನ್ನ ಮನದಲ್ಲಿ ಇದ್ದದ್ದನ್ನು. ಹ್ಞೂ, ಭಾರ್ಗವ್ ಶರ್ಮಾ ಅಂತ ಮೆರೆಯೋ ಅವನ ಅಹಂಕಾರ ಕಡಿಮೆ ಆಗಿಲ್ಲ. ಅವನ ಮೇಲೆ ನಂಬಿಕೆ ಇಟ್ಟು ನೀನು ಅವನ ಜೊತೆಯಾಗಿದ್ದರೆ ಅವನು ನಿನ್ನನ್ನು ಅರ್ಥನೇ ಮಾಡ್ಕೊಳ್ಳೋದಿಲ್ಲ ಅಲ್ವಾ? ಬುದ್ಧಿ ಕಲಿಸ್ತೀನಿ ಅವನಿಗೆ ಎಂದರು. ಹೌದು ಅತ್ತೆ, ಮೈಸೂರಿನ ಕಿಂಗ್ ಅಂತ ಮೆರೆಯೋ ಭಾರ್ಗವ್ ಶರ್ಮಾಗೆ ಅಹಂಕಾರ ಜಾಸ್ತಿ. ಅದು ಅವರನ್ನು ಬಿಟ್ಟು ಹೋಗುತ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ಆ ಕುಡಿತ ಅವರಿಂದ ಬಿಟ್ಟು ಹೋಗಬೇಕು. ಪದೇ ಪದೇ ಆ ವಿಷಯದಲ್ಲಿ ಮಾತು ತಪ್ತಾರೆ. ಅವ್ರು ಕುಡಿಯೋದು ನನಗೆ ಇಷ್ಟ ಆಗೋದಿಲ್ಲ ಅತ್ತೆ. ನಿಮ್ಮ ಮಗನ ಬಗ್ಗೆ ಹೀಗೆಲ್ಲ ಹೇಳ್ತಿದ್ದೀನಿ ಅಂತ ಅನ್ಕೋಬೇಡಿ. ಅವ್ರು ಕುಡಿತ ಎಲ್ರಿಗೂ ಬೇಸರನೇ, ಅದಕ್ಕೆ ಹೇಳ್ತಿದ್ದೀನಿ ಎಂದಳು. ತಪ್ಪಿದ್ದಲ್ಲಿ ನೇರ ಹುಡುಗಿ. ಹ್ಞೂ ಎಂದ ಶರಾವತಿಯವರು ಇನ್ನೂ ಸುಮ್ಮನಿರುವರೇನು? ಮಗನನ್ನು ದಾರಿಗೆ ತರುವ ಉಪಾಯ ಹುಡುಕಿದರು ತಾವೇ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.